BHOVI ಅಭಿವೃದ್ಧಿ ನಿಗಮದ ಅಧ್ಯಕ್ಷ. ಅಧಿಕಾರವನ್ನ ತೆಗೆದುಕೊಂಡು ಇಂದಿಗೆ ಐವತ್ತು ದಿನಗಳಾಗಿದೆ. ನಾನು ಐವತ್ತು ದಿನಗಳಲ್ಲಿ ಸುಮಾರು ಆರು ಜಿಲ್ಲೆಗಳನ್ನ ನೇರವಾಗಿ ಭೇಟಿ ಮಾಡಿ ಬಂದಿದ್ದೇನೆ. ನಮ್ಮ ಫಲಾನುಭವಿಗಳನ್ನ ಸಂಪರ್ಕಿಸಿ ಬಂದಿದ್ದೇನೆ. ಮತ್ತೆ ನಾನು ಅಧಿಕಾರ ತೆಗೆದುಕೊಂಡ ತಕ್ಷಣವೇ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೂ ಕೂಡ ನಮ್ಮ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಬೇಗನೆ ಶೀಘ್ರವಾಗಿ ಕಳಿಸ್ಕೊಡಿ ಅಂತೇಳಿ ಪತ್ರವನ್ನು ಕೂಡ ಬರೆದಿದ್ದೇನೆ. ಈ ಒಂದು BHOVI ಅಭಿವೃದ್ಧಿ ನಿಗಮದಿಂದ ನಮ್ಮ BHOVI ವಡ್ಡರ ಕಡು ಬಡತನದಿಂದ ಕೂಡಿರ್ತಕ್ಕಂಥ ಸಮಾಜಕ್ಕೆ ನಮ್ಮ KARNATAKA ಘನ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಮತ್ತೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಮಹದೇವಪ್ಪ ಸಾಹೇಬರಲ್ಲಿ, ನಮ್ಮ ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರಲ್ಲಿ ನಾನು ಅನೇಕ ಸಂದರ್ಭಗಳಲ್ಲಿ ಮನೆ ಮಾಡಿಕೊಂಡಾಗ ನಮ್ಮ ನಿಗಮಕ್ಕೆ ಸಾಕಷ್ಟು ಸೌಲಭ್ಯಗಳನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೆ ಸಮಾಜಕ್ಕೆ ಮಾಡಬೇಕಾಗಿರ್ತಕ್ಕಂಥ ಸೇವೆಗಳನ್ನ ಮಾಡಲಿಕ್ಕೆ ಸಂಪೂರ್ಣವಾಗಿ ನನಗೆ ಸ್ವತಂತ್ರವನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಬಡವರು, ಕಲ್ಲು ಕುಟಿಗರು, ವಡ್ಡರು ಮಾಡ್ತಕ್ಕಂಥ ಈ ಒಂದು ಕಡು ಬಡತನದಿಂದ ಕೂಡಿರ್ತಕ್ಕಂಥ ಈ ಸಮಾಜಕ್ಕೆ ನಾವು ಸರ್ಕಾರದ ವತಿಯಿಂದ ಕೊಟ್ಟಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ತಲುಪಿಸೋದಕ್ಕೆ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಮ್ಮಲ್ಲಿ ಅನೇಕ ಸೌಲಭ್ಯಗಳು ಇಲ್ಲಿ ಲಭ್ಯವಿವೆ. ಅದು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಒಂದು ಭೂ ಒಡೆತನ ಅಂತಕ್ಕಂಥದ್ದು, ಭೂರಹಿತ ಹೆಣ್ಣು ಮಕ್ಕಳಿಗೆ ಭೂ ಒಡೆತನ ಅಂತಕ್ಕಂಥ ಒಂದು ಯೋಜನೆಯನ್ನ ಕೊಟ್ಟಿರ್ತಕ್ಕಂಥದ್ದು, ಶಾಶ್ವತವಾಗಿ ಭೂಮಿಯನ್ನ ಒಡೆಯರಾಗ್ತಕ್ಕಂಥ ಅವಕಾಶ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿ ಮಹಿಳೆಯರ ಸಬಲೀಕರಣಕ್ಕೋಸ್ಕರವಾಗಿ ಐದು ಲಕ್ಷ ರೂಪಾಯಿಗಳ ಹಣವನ್ನ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ. ಮತ್ತೆ ಸ್ವಾವಲಂಬಿಗಳಾಗ್ಲಿಕ್ಕೆ ಯುವಕರಿಗೆ ಒಂದು ವಾಹನವನ್ನು ಕೊಡ್ತಕ್ಕಂಥ ಸೌಲಭ್ಯ ಇರ್ತಕ್ಕಂಥದ್ದು. ಈ ಯುವಕರು ಏನು ಸರ್ಕಾರದ ಒಂದು ಉದ್ಯೋಗಗಳನ್ನು ಅರಸಿ ಕಾಯ್ತಾ ಕುಳಿತಿರ್ತಾರೆ, ಅಂಥವರಿಗೆ ಸ್ವಾವಲಂಬಿಗಳಾಗಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸೋಕ್ಕೋಸ್ಕರವಾಗಿ ಸ್ವಾವಲಂಬಿ ಸಾರಥಿ ಅಂತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ನಾಲ್ಕು ಲಕ್ಷ ರೂಪಾಯಿಗಳ ಒಂದು ಸಹಾಯಧನವನ್ನು ಕೊಡ್ತಕ್ಕಂಥ. ಅದೇ ತರನಾಗಿ ನಮ್ಮ ಈ ಒಂದು ಈ ಮೈಕ್ರೋ ಕ್ರೆಡಿಟ್ ಅಂತಕ್ಕಂಥ ಸ್ಕೀಮಲ್ಲಿ ಈ ಮಹಿಳೆಯರು ಅವರ ಸ್ವಯಂ ಉದ್ಯೋಗ ಕೈಗೊಳ್ಳೋದಕ್ಕೆ ಅದು ಪ್ರಾವಿಷನ್ ಸ್ಟೋರ್ ಆಗ್ತಕ್ಕಂಥದ್ದು, ಅಥವಾ ಒಂದು ಊದುಬತ್ತಿ ಮಾಡ್ತಕ್ಕಂಥದ್ದು, ಅಥವಾ ಈ ಟೈಲರಿಂಗ್ ಮಾಡ್ತಕ್ಕಂಥದ್ದು, ಇಂಥ ಒಂದು ಸಣ್ಣ ಸಣ್ಣ ಉದ್ಯೋಗಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಕೊಡ್ತಕ್ಕಂಥ ಈ ಕಾರ್ಯಕ್ರಮ. ಮತ್ತೆ ಒಂದು ಲಕ್ಷ ರೂಪಾಯಿನ ನೇರವಾಗಿ ಅವರ ಖಾತೆಗೆ ಜಮಾ ಮಾಡ್ತೀವಿ. ಆ ಒಂದು ಎಂ ಎಲ್ ಎಗಳ ಆಯ್ಕೆ ಮಾಡಿರ್ತಕ್ಕಂಥ ಪಟ್ಟಿಯಲ್ಲಿ ನಮ್ಮ ಜಿಲ್ಲಾ ವ್ಯವಸ್ಥಾಪಕರು ಅವರು ಹೋಗಿ ಖುದ್ದಾಗಿ ಪರಿಶೀಲನೆ ಮಾಡಿ ಅವರು ವರದಿ ಕಳಿಸಿದ ತಕ್ಷಣವೇ ಮಾಡ್ತಕ್ಕಂಥದ್ದು. ಇನ್ನು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು ತಮಗೆ ಗೊತ್ತಿದ್ದ ಹಾಗೆ ಗಂಗಾ ಕಲ್ಯಾಣ ಯೋಜನೆ ಅಂತಕ್ಕ. ಈ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಬೆಂಗಳೂರು ನಗರ ಮತ್ತು ಗ್ರಾಮೀಣ, ತುಮಕೂರು, ರಾಮನಗರ ಹೀಗೆ ಐದು ಜಿಲ್ಲೆಗಳಿಗೆ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ. ಇನ್ನು ಹೊರತುಪಡಿಸಿರ್ತಕ್ಕಂಥ ಜಿಲ್ಲೆಗಳಿಗೆ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ. ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ನೇರವಾಗಿ ನಮ್ಮ ಎನರ್ಜೈಸ್ ಮಾಡ್ಲಿಕ್ಕೋಸ್ಕರ, ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸ್ಕೊಡೋದಕ್ಕೋಸ್ಕರವಾಗಿ ಅವರಿಗೆ ಅಕೌಂಟ್ಗೆ ನಾವು ಕೊಡ್ತೀವಿ. ಇನ್ನು ಮಿಕ್ಕಿರ್ತಕ್ಕಂಥದ್ದು ಬೋರ್ವೆಲ್ ಡ್ರಿಲ್ ಮಾಡಲಿಕ್ಕೆ ಮೋಟ್ರು, ಪಂಪು ಇತ್ಯಾದಿ ಸೌಲಭ್ಯನ ಕಲ್ಪಿಸ್ಕೊಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು. ನಾನೀಗಾಗಲೇ ಬೋರ್ವೆಲ್ ಡ್ರಿಲ್ಲರ್ಸ್ನು ಕರೆದೀನಿ, ಒಂದು ಮೀಟಿಂಗ್ ಮಾಡಿದೀನಿ. ಪಂಪು ಮೋಟರ್ ಸಪ್ಲೈರ್ಸ್ನು ಕರೆದೀನಿ, ಒಂದು ಮೀಟಿಂಗ್ ಮಾಡಿದೀನಿ. ಪ್ರತಿ ಒಂದು ಇಲಾಖೆಯಲ್ಲೂ ಕೂಡ ನೇರವಾಗಿ ಸಂಪರ್ಕ ಮಾಡ್ತಾ ಇದ್ದೀನಿ. ಅದೇ ತರನಾಗಿ ರಾಜ್ಯದಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋದಾಗಲೂ ಕೂಡ ಅಧಿಕಾರಿಗಳ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳನ್ನು ಕರೆದು, ನಮ್ಮ ಸಮಾಜದ ಮುಖಂಡರುಗಳನ್ನು ಕರೆದು, ಜಿಲ್ಲಾ ಅಧಿಕಾರಿಗಳು ಮತ್ತೆ ಮುಖ್ಯ ನಿರ್ವಹಣಾಧಿಕಾರಿ ಜೊತೆಯಲ್ಲೇನೆ ಒಂದು ಸಭೆಯನ್ನು ಮಾಡೋದ್ರ ಮೂಲಕ ಅಲ್ಲಿ ಇರ್ತಕ್ಕಂಥ ನೇರವಾಗಿರ್ತಕ್ಕಂಥ ಸಮಸ್ಯೆಗಳು ಕೂಡ ಚರ್ಚೆ ಮಾಡಿ ಸಾಧ್ಯವಾದಷ್ಟು ಆ ಸಂದರ್ಭದಲ್ಲೇ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಅದಲ್ಲದೆ ಕೆಲವು ಸಮಸ್ಯೆಗಳನ್ನ ನೇರವಾಗಿ ನನ್ನ ಕೇಂದ್ರ ಕಚೇರಿಗೆ ತಂದು ಅದನ್ನ ಬಗೆಹರಿಸಿದಂತ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೇನೆ. ನಮ್ಮ ಇಲಾಖೆಯಿಂದ BHOVI ಅಭಿವೃದ್ಧಿ ನಿಗಮದಿಂದ ಸರ್ಕಾರ ಕೊಟ್ಟಿರ್ತಕ್ಕಂಥ ಸೌಲಭ್ಯಗಳನ್ನ ಸಂಪೂರ್ಣವಾಗಿ ತಲುಪಿಸ್ತಕ್ಕಂಥ ಏಕೈಕ ಉದ್ದೇಶದಿಂದ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಮತ್ತೆ ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸೋದಕ್ಕೆ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ನಮ್ಮ ಅಧಿಕಾರಿಗಳನ್ನ ಮತ್ತೆ ನಮ್ಮ ಸಮಾಜದ ಮುಖಂಡರನ್ನು ಕೂಡ ನಾನು ಕೇಳ್ಕೊಂಡಿದ್ದೀನಿ. ಯಾವುದೇ ಒಂದು ನಿಗಮದ ಯೋಜನೆಗಳು ಪೂರ್ಣವಾಗಿ ತಲುಪಬೇಕಾದ್ರೆ, ಅದು ಸಂಪೂರ್ಣವಾಗಿ ಸಹಕಾರಗೊಳ್ಳಬೇಕಾದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ. ಅಧಿಕಾರಿಗಳು ಇದಕ್ಕೆ ಸಹಕರಿಸ್ ಸಹಕರಿಸಬೇಕು, ಮತ್ತೆ ನಮ್ಮ ಸಮಾಜದ ಮುಖಂಡರು ಕೂಡ ಸಹಕರಿಸಬೇಕು ಅಂತೇಳಿ ಅವರಲ್ಲೂ ಕೂಡ ನಾನು ಮನವಿ ಮಾಡ್ಕೊಳ್ತಿರ್ತೇನೆ. ಇದೆಲ್ಲಕ್ಕೂ ಹೆಚ್ಚಾಗಿ ವಡ್ಡರ ಮತ್ತೆ BHOVI ಜನಾಂಗದಲ್ಲಿ ಬಹಳಷ್ಟು ಅನಕ್ಷರತೆ ಕಾಣ್ತಾ ಇದ್ದೀವಿ, ಅವಿದ್ಯಾವಂತತೆ ಕಾಣ್ತಾ ಇದ್ದೀವಿ. ಇದಕ್ಕೆ ಹೆಚ್ಚು ಶಿಕ್ಷಣಕ್ಕೆ ಒತ್ತು ಕೊಡಿ ಅಂತ ಹೇಳಿ ಹೋದ ಕಡೆಗೆಲ್ಲ ನಾನು ಅದನ್ನ ಒತ್ತು ಒತ್ತು ಮಾಡಿ ಹೇಳ್ತಾ ಇರ್ತೀನಿ. ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಈಗಿರ್ತಕ್ಕಂಥ ಸೌಲಭ್ಯಗಳಿದೆಯಲ್ಲ, ಒಂದು ವಸತಿ ಸೌಲಭ್ಯ ಇರ್ಬೋದು, ಶಾಲೆಯ ಸೌಲಭ್ಯ ಇರ್ಬೋದು, ಆಹಾರ ಸೌಲಭ್ಯ ಇರ್ಬೋದು, ಎಲ್ಲ ಸೌಲಭ್ಯಗಳು ಕೂಡ ಇರ್ತಕ್ಕಂಥದ್ರಿಂದ ದಯಮಾಡಿ ತಮ್ಮ ಮಕ್ಕಳನ್ನ ಶಿಕ್ಷಣದಿಂದ ದೂರವಿಡಬೇಡಿ, ಶಿಕ್ಷಣ ವಂಚಿತರನ್ನಾಗಿ ಮಾಡಬೇಡಿ, ಸೌಲಭ್ಯಗಳನ್ನ ಬಳಸ್ಕೊಳ್ಳಿ ಅಂತೇಳಿ ನಾನು ತಮ್ಮ ಮಾಧ್ಯಮದ ಮುಖೇನೂ ಕೂಡ ನಾನು ನಮ್ಮ ಸಹೃದಯ ಬಡ ವಡ್ಡರ ಭೋವಿ ಜನಾಂಗದಲ್ಲಿ ನಾನು ವಿನಂತಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ರಾಜ್ಯಾದ್ಯಂತ ನಾನು ಟೂರ್ ಮಾಡ್ತಾ ಇದ್ದೀನಿ. ಮತ್ತೆ ತಮ್ಮ ಮುಖೇನ ತಮಗೊಂದು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಹತ್ತು ಮತ್ತೆ ಹನ್ನೊಂದನೇ ತಾರೀಕು ಒಂದು ಕಾರ್ಯಾಗಾರದ ಶಿಬಿರವನ್ನು ಕೂಡ ಮಾಡ್ಲಿಕ್ಕೆ ನಾನು ಮಾಡಿದ್ದೀನಿ. ಇದೇ ಬೆಂಗಳೂರು ವಿಶ್ವವಿದ್ಯಾಲಯದ ಲಾ ಕಾಲೇಜಿನಲ್ಲಿ ನಮ್ಮ ಯುವಕರಿಗೆ ಇಪ್ಪತ್ತು ವರ್ಷದಿಂದ ಐವತ್ತು ವರ್ಷದಲ್ಲಿರ್ತಕ್ಕಂಥ ಯುವಕರಿಗೆ, ಮಹಿಳೆಯರಾಗಿರ್ಬೋದು ಅಥವಾ ಪುರುಷರಾಗಿರ್ಬೋದು, ಒಂದು ಕಾರ್ಯಾಗಾರವನ್ನು ಮಾಡ್ತಾ ಇದ್ದೀನಿ. ಅವರಿಗೆ ಒಂದು ಹಕ್ಕುಗಳೇನು, ನಿನ್ನ ಜವಾಬ್ದಾರಿಗಳೇನು, ನೀನು ಯಾವ ರೀತಿ ಸರ್ಕಾರ ಸೌಲಭ್ಯಗಳನ್ನ ಪಡಿಬೇಕಾಗಿದೆ, ಸಮಸ್ಯೆಗಳು ಬಂದಾಗ ಎದುರಿಸ್ತಕ್ಕಂಥದ್ದು ಹೇಗೆ, ಇವೆಲ್ಲವುಗಳ ಬಗ್ಗೆ ಕೂಡ ಎರಡು ದಿನ ಕಾರ್ಯಾಗಾರವನ್ನ ವಿಶೇಷ ಪರಿಣಿತರ ಜೊತೆಯನ್ನು ಕರೆಸ್ಬಿಟ್ಟು, ಅದು ವಕೀಲರಾಗ್ಬೋದು, ನಿವೃತ್ತ ಜಡ್ಜ್ಗಳಾಗಿರ್ಬೋದು, ಅಥವಾ ವಿಷಯಗಳ ತಿಳ್ಕೊಂಡಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಇವರನ್ನ ಕರೆಸ್ಬಿಟ್ಟು ಒಂದು ಕಾರ್ಯಾಗಾರವನ್ನು ಕೂಡ ಏರ್ಪಡಿಸಬೇಕು ಅಂತಕ್ಕಂಥದ್ದು ಆಗಾಗಲೇ ತೀರ್ಮಾನ ಮಾಡಿದ್ವಿ. ಜನವರಿ ತಿಂಗಳ ಹತ್ತು ಮತ್ತೆ ಹನ್ನೊಂದನೇ ತಾರೀಕು ಬೆಂಗಳೂರಲ್ಲಿ ಮಾಡ್ತೀನಿ. ಇದೇ ರೀತಿಯಲ್ಲಿ ಎಲ್ಲ ವಿಭಾಗದಲ್ಲೂ ಕೂಡ ಒಂದು ಈ ಕಾರ್ಯಾಗಾರವನ್ನು ಮಾಡ್ಬೇಕಂತಂದು ಕೂಡ ನಾನು ಆ ತೀರ್ಮಾನವನ್ನು ತೆಗೆದುಕೊಂಡಿದ್ದೆ. ಮಧ್ಯವರ್ತಿಗಳನ್ನ ನಿರ್ಮೂಲನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು. ಮಧ್ಯವರ್ತಿಗಳನ್ನ ಹೇಗೆ ಅಂತಂದ್ರೆ, ನನ್ನ ಕಚೇರಿಗೆ ಈಗಲೂ ಕೂಡ ಬಂಡ್ಲು ಬಂಡ್ಲು ತರ್ತಾರೆ ಬೆನಿಫಿಷಿಯರ್ಸ್ ಪಟ್ಟಿ ತೆಗೆದುಕೊಂಡು, ನೀವ್ ಯಾರು ಅಂತ ಕೇಳ್ತೀನಿ. ಅವರು ನಾನು ಈ ತರ ಸರ್, ನೀನು ಮುಖಂಡ ಆಗಿರಬಹುದು, ಆದರೆ ಬೆನಿಫಿಷಿಯರ್ಸೇ ನೇರವಾಗಿ ಸಂಪರ್ಕ ಮಾಡ್ಲಿಕ್ಕೆ ನನ್ನ ಫೋನ್ ನಂಬರ್ ಇಡೀ ರಾಜ್ಯಾದ್ಯಂತ ಕೊಟ್ಟಿದ್ದೇನೆ. ನಮ್ಮ ಎಂ ಡಿ ಅವರ ಫೋನ್ ನಂಬರ್ ಕೂಡ ಇದೆ. ಯಾವುದೇ ಆ ನಮ್ಮ ಕಚೇರಿ ಸಿಬ್ಬಂದಿ ಕೂಡ ಹೇಳಿದ್ದೇನೆ, ಅಲ್ಲಿರ್ತಕ್ಕಂಥ ನಿಮ್ಮ ಅಪ್ಲಿಕೇಶನ್ಸ್ ಅಲ್ಲೇ ಮೊಬೈಲ್ ನಂಬರ್ಗಳು ಕೂಡ ಇರ್ತವೆ. ಆ ಮೊಬೈಲ್ ನಂಬರ್ಗಳನ್ನು ಕೂಡ ನೇರವಾಗಿ ಆ ಫಲಾನುಭವಿಗಳನ್ನು ಸಂಪರ್ಕ ಮಾಡಿ ಹೇಳಿ, ನೀವು ಯಾರಿಗಾದ್ರೂ ಬಂದಿದ್ದೀರಾ, ದುಡ್ಡು ಕೊಟ್ಟಿರಾ ತಿಳ್ಕೊಳ್ಳಿ ಅಂತಂದು ಕೂಡ ನಾನು ಮಾಹಿತಿಯನ್ನು ಸಂಗ್ರಹಿಸಿಕೊಂಡು ಫಲಾನುಭವಿಗಳನ್ನು ಆಯ್ಕೆ ಮಾಡಿ. ವರ್ಷ ನಮಗೆ ಒಟ್ಟು ತೊಂಬತ್ಮೂರು ಪಾಯಿಂಟ್ ಏಳು ಐದು ಕೋಟಿ ಈ ವರ್ಷ ಕೊಟ್ಟಿದೆ. ಕಳೆದ ವರ್ಷದ್ದು ಸೇರಿಬಿಟ್ಟು ನಮಗೆ ನೂರ ಅರವತ್ನಾಲ್ಕು ಪಾಯಿಂಟ್ ಎಂಟು ಆರು ಕೋಟಿ ರೂಪಾಯಿ ಈ ವರ್ಷದಲ್ಲಿ ನಾವು ಕ್ರಿಯಾ ಯೋಜನೆಯನ್ನು ಮಾಡ್ಕೊಂಡಿದ್ದೀವಿ. ಬಳಕೆ ಆಗಿರ್ತಕ್ಕಂಥದ್ದು ಈಗ ನಮಗೆ ಅರವತ್ತೆಂಟು ಪಾಯಿಂಟ್ ಎಂಟು ಒಂದು ಕೋಟಿ ಬಳಕೆ ಆಗಿದೆ. ನೋ ಮನಿ ನೋ ವಾಟರ್ ಅಂತಕ್ಕಂಥ ಸ್ಕೀಮ್, ನೀರು ಬರಲಿಲ್ಲ ಅಂತಂದ್ರೆ ಅವ್ರಿಗೆ ಹಣವನ್ನು ಕೊಡೋದಿಲ್ಲ. ಈಗ ಬೆಂಗಳೂರಿಗೆ ಯಾಕೆ ವಿಶೇಷವಾಗಿ ಸುತ್ತಮುತ್ತ ಇರ್ತಕ್ಕಂಥ ಜಿಲ್ಲೆಗಳಿಗೆ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೊಟ್ಟಿರ್ತೀವಿ ಅಂತಂದ್ರೆ ಡ್ರಿಲ್ಲಿಂಗ್ ಜಾಸ್ತಿ ಹೋಗ್ತಾ ಇದೆ, ಒಂದು ಸಾವಿರ ಅಡಿವರೆಗೂ ಕೂಡ ಹೋಗ್ತಾ ಇದೆ. ಬೇರೆ ಜಿಲ್ಲೆಗಳಲ್ಲಿ ಕಡಿಮೆ ಇದೆ, ಒಂದು ಐನೂರು ಅಡಿ ಆರ್ನೂರು ಅಡಿ ಎಲ್ಲ ಹೋಗ್ತದೆ. ಅದಕ್ಕೆ ಆ ತಾಲೂಕು ಆ ಜಿಲ್ಲೆಗಳಲ್ಲಿ ಮೂರು ಮುಕ್ಕಾಲು ಲಕ್ಷ, ಈ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ನಾಲ್ಕು ಮುಕ್ಕಾಲು ಲಕ್ಷ ಇಟ್ಟಿದ್ದೀವಿ. ಆಯ್ಕೆ ಮಾಡ್ತಕ್ಕಂಥದ್ದು ಶಾಸಕರು, ಶಾಸಕರೇ ಫಲಾನುಭವಿಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ದು. ಅವರಿಗೆ ಎಂಬತ್ತು ಪರ್ಸೆಂಟ್ ಆಯ್ಕೆ ಮಾಡ್ತಕ್ಕಂಥ ಹಕ್ಕು ಅವರಿಗೆ, ಹದಿನೈದು ಪರ್ಸೆಂಟ್ ಆಯ್ಕೆ ಮಾಡ್ತಕ್ಕಂಥದ್ದು ನಮ್ಮ ಮಂತ್ರಿಗಳಿಗೆ, ಸಮಾಜ ಕಲ್ಯಾಣ ಮಂತ್ರಿಗಳಿಗೆ, ಐದು ಪರ್ಸೆಂಟ್ ವಿವೇಚನಾ ಕೋಟ ಅಂತ ಅಧ್ಯಕ್ಷರಿಗೆ ಇರ್ತದೆ. ಎಲ್ಲ ನಿಗಮಗಳಲ್ಲೂ ಹಾಗೆ ಇರ್ತದೆ. ಪ್ರಾಮಾಣಿಕವಾಗಿಯೇ ಎಂ ಎಲ್ ಎಗಳು ಆಯ್ಕೆ ಮಾಡಿ ಕಳಿಸ್ಕೊಡ್ತಾರೆ. ಮತ್ತೆ ಎಲ್ಲೆಲ್ಲಿ ಕೆಲವು ಕಡೆ ನಮ್ಮ ಸಮಾಜದ ಜನಸಂಖ್ಯೆ ಜಾಸ್ತಿ ಇರ್ತದೋ ಅಲ್ಲಿಗೆ ನಮ್ಮ ಮತ್ತು ಮಂತ್ರಿಗಳ ವಿವೇಚನಾ ಕೋಟವನ್ನು ಅಲ್ಲಿಗೆ ಬಳಸ್ತೀವಿ. ಈಗ ಅದ್ರ ಬಗ್ಗೆನೇ ನಾವು ಇಡೀ ಡಿಸ್ಟಿಕ್ ಮ್ಯಾನೇಜರ್ಗಳನ್ನ ಇಡೀ ರಾಜ್ಯದ ಎಲ್ಲರನ್ನೂ ಕರೆದು ಒಂದು ಮೀಟಿಂಗ್ ಮಾಡ್ತಾ ಇದ್ದೀನಿ. First time in the history ಯಾರು ಕೂಡ ಮಾಡಿ ಬೋರ್ವೆಲ್ಲರ್ನ ಮತ್ತೆ ಮೋಟ್ರು ಪಂಪು ಸಪ್ಲೈ ಮಾಡ್ತಕ್ಕಂಥವ್ರನ್ನ ಎಲ್ಲರನ್ನೂ ಕರೆದು ಮೀಟಿಂಗ್ ಮಾಡಿದಾಗ ಅವರು ಕೆಲವು ಸಮಸ್ಯೆಗಳನ್ನ ಹೇಳಿದ್ರು. ನಮಗೆ ಪೇಮೆಂಟ್ ಆಗೋದಿಲ್ಲ ಸರ್, ಅದಕ್ಕಾಗಿ ಲೇಟ್ ಮಾಡ್ತೀವಿ ಅಂತಂದ್ರು. ನಾನು ಅವರಿಗೆ ಆಶ್ವಾಸನೆ ಕೊಟ್ಟೆ, ನಮಗೆ ಆಯ್ಕೆ ಮಾಡಿದ ಮೇಲೆ ಅವರಿಗೆ ನೀವು ಬೋರ್ ಕೊರೆದು ಮೋಟ್ರು ಪಂಪು ಕೊಟ್ಟು ಸಪ್ಲೈ ಕೊಟ್ಟು ಅವರ ನೀರು ಎತ್ತಿ ಕೊಟ್ಟ ಮೂವತ್ತು ದಿವಸ ಒಳಗಡೆ ನಿಮಗೆ ಪೇಮೆಂಟ್ ಮಾಡಿಸ್ತೀನಿ, ಇದು ನನ್ನ ಜವಾಬ್ದಾರಿ ಅಂತ ಹೇಳಿದ್ದೆ. ಹಾಗಾಗಿ ಬಹುತೇಕ ಎಲ್ಲರೂ ಕೂಡ ಈಗ ಬಹಳಷ್ಟು ಚುರುಕುಗೊಂಡಿದ್ದಾರೆ. ಕೆಲವು ಬೋರ್ವೆಲ್ ಡ್ರಿಲ್ಲರ್ಸ್ ನ ಆಯ್ಕೆ ಮಾಡಿ ಇಂತಿಂತ ಜಿಲ್ಲೆಗಳು ಇಂತಿಂತವ್ರು ಅಂತ ಕೊಟ್ಟಿರ್ತೀವಿ. ಆ ಜಿಲ್ಲೆಗಳ ಪ್ರಕಾರವಾಗಿ ಅವ್ರು ಮಾಡಿಬಿಟ್ಟು ಸಪ್ಲೈ ಮಾಡಿದ್ರೆ, ಇಮಿಡಿಯೇಟ್ ಬಿಲ್ ಸಬ್ಮಿಟ್ ಮಾಡಿದ್ರೆ ಮೂವತ್ತು ದಿವಸದೊಳಗಡೆ ಅವ್ರಿಗೆ ಸಪ್ಲೈ. ಹೆಚ್ಚು ಕಡಿಮೆ ತೊಂಬತ್ತು ಸಾವಿರ ಅರ್ಜಿಗಳು. ನಮಗೆ ಆಯ್ಕೆ ಮಾಡ್ಲಿಕ್ಕೆ ಇರ್ತಕ್ಕಂಥ ಅವಕಾಶ ಕೇವಲ ಹತ್ತು ಸಾವಿರ ಫಲಾನುಭವಿ. ನಮಗೆ ಯಾವ ಅನುದಾನದ ಕೊರತೆಯೂ ಕೂಡ ಇಲ್ಲ. ನಮಗೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನಮಗೆ ಕೊಡಬೇಕಾಗಿರ್ತಕ್ಕಂಥ ಅನುದಾನವನ್ನೆಲ್ಲ ಕೊಟ್ಟಿದ್ದಾರೆ. ಬೋರ್ವೆಲ್ ಡ್ರಿಲ್ ಮಾಡಿ ಆ ಮೋಟ್ರು ಪಂಪ್ ಕೊಟ್ಟು ಆರು ತಿಂಗಳ ಗ್ಯಾರಂಟಿ ಇರ್ತದೆ. ಆರು ತಿಂಗಳ ಒಳಗಡೆ ಏನಾದ್ರೂ ಮೋಟ್ರು ಸುಟ್ಟು ಹೋದ್ರೆ ಅವ್ರು ಯಾರು ಮೋಟ್ರು ಪಂಪ್ ಸಪ್ಲೈ ಮಾಡಿರ್ತಾರೋ ಅವರೇ ಮತ್ತೆ ರೀಪ್ಲೇಸ್ ಮಾಡಬೇಕಾಗುತ್ತೆ. ಯಾವುದೇ ಸಂದರ್ಭದಲ್ಲಿ ಯಾವುದೇ ಫಲಾನುಭವಿ ಹತ್ರ ನೇರವಾಗಿ ಹೋಗಿ ಮೋಟ್ರು ಪಂಪ್ ಎತ್ತಿ ಅದನ್ನ ಟೆಸ್ಟಿಗೆ ಕಳಿಸ್ತೀನಿ. ಅವ್ರದ್ದು ಏನನ್ನ ಡಿಫೆಕ್ಟಿವ್ ಇದ್ರೆ ಅವ್ರನ್ನ ಬ್ಲಾಕ್ ಲಿಸ್ಟಿಗೆ ಸೇರಿಸ್ಬಿಟ್ಟು ತೆಗಿತೀನಿ ಅಂತ ಹೇಳಿದೆ. ಯಾವುದೇ ಕಾರಣಕ್ಕೂ ತಡ ಮಾಡಬೇಡಿ, ನಮ್ಮ ರೈತರಿಗೆ ತೊಂದರೆ ಮಾಡಬೇಡಿ ಅಂತ ಹೇಳಿ. ನಿಮ್ಮ ಅದನ್ನ ನಾನು ಮೋಟ್ರು ಪಂಪ್ ಟೆಸ್ಟಿಗೆ ಕಳಿಸಿದಾಗ ಕ್ವಾಲಿಟಿ ಮೇಂಟೈನ್ ಮಾಡಿಲ್ಲ ಅಂದ್ರೆ ಅವ್ರನ್ನ ಬ್ಲಾಕ್ ಲಿಸ್ಟ್ ಮಾಡ್ತೀನಿ, ಅವರಿಗೆ ಅದು ಮತ್ತೆ ನಮ್ಮ ಸ್ಕೀಮ್ ಇಂದ ಅವ್ರನ್ನ ಹೊರಗೆ ಇಡ್ತೀನಿ. ಅದು ಎಲ್ಲ ವಿಚಾರ ಗೊತ್ತಿರ್ತಕ್ಕಂಥದ್ದೇ.
ವ್ಯವಸ್ಥಾಪಕ ನಿರ್ದೇಶಕರು ಮತ್ತೆ ಜನರಲ್ ಮ್ಯಾನೇಜರ್ಗಳು ಕೂಡ ಹಗರಣ ಮಾಡಿರ್ತಕ್ಕಂಥದ್ದು, ಅವರು ಒಳಗಡೆ ಜೈಲಲ್ಲಿ ಹೋಗಿರ್ತಕ್ಕಂಥದ್ದು, ಲೋಕಾಯುಕ್ತ ಕೇಸ್ ಇದೆ, ಸಿ ಒ ಡಿ ಕೇಸ್ ಇದೆ. ಅದಕ್ಕೆ ತನಿಖೆ ಮಾಡಲಿಕ್ಕೆ ಕೆಲವು ಕೇಸ್ಗಳಿಗೆಲ್ಲ ಸಪ್ರೇಟಾಗಿ ಒಂದು ಪ್ಯಾನಲ್ ಆಫ್ ಅಡ್ವೊಕೇಟ್ಸ್ ಅಂತಂದು ಕೂಡ ಈಗ ಮಾಡ್ತಾ ಇದ್ದೀನಿ. ಅವರಿಗೆ ಕೇಸುಗಳು ಕೊಡ್ತೀನಿ, ಮಾಡ್ತಾರೆ. ಅದು ಸ್ವಲ್ಪ ಆಗ ಸಂದರ್ಭದಲ್ಲಿ ಯಾರ ಎಚ್ಚರಿಕೆ ವಹಿಸ್ಲಿಲ್ವೋ, ಜಾಗೃತಿ ವಹಿಸ್ಲಿಲ್ವೋ, ಆ ಕಾರಣದಿಂದ ಸ್ವಲ್ಪ ಅಧಿಕಾರಿಗಳೇ ಅಲ್ಲಿ ತೊಂದರೆ ಮಾಡಿರ್ತಕ್ಕಂಥದ್ದು ಕೂಡ ಅದು ಈಗ ವಾಸ್ತವ ಸತ್ಯ, ಅದನ್ನ ಮುಚ್ಚಲಿಕ್ಕೆ ಈಗ ಆಗಲ್ಲ. ಈಗೇನಾಗಿದೆ, ಎಲ್ಲವೂ ಕೂಡ ನೇರವಾಗಿ ಟ್ರೆಜರಿ ಮುಖಾಂತರವೇ ಪೇಮೆಂಟ್ ಆಗ್ತದೆ. ಮೊದಲು ಚೆಕ್ಗಳನ್ನ, ಡಿಡಿಗಳನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು. ಆಗ ಆ ಹಗರಣ ಆಗ್ಲಿಕ್ಕೆ ಸಾಧ್ಯತೆ ಇತ್ತು, ಈಗ ಸಾಧ್ಯನೇ ಇಲ್ಲ. ಅಲ್ಲಿ ಅವರೇ ಅಕೌಂಟ್ ಓಪನ್ ಮಾಡ್ಕೊಳ್ತಾ ಇದ್ರು, ಅವರೇ ಕಂಟ್ರೋಲನ್ನೇ ಅವರ ಫೋನ್ ನಂಬರ್ಗಳನ್ನೇ ಕೊಟ್ಬಿಟ್ಟು ಅವರಿಗೆ ಒ ಟಿ ಪಿ ಬರಂಗ್ ಮಾಡ್ಕೊಳ್ತಾ ಇದ್ರು. ಒ ಟಿ ಪಿ ಬಂದು ಅಕೌಂಟಿಗೆ ಹಣ ಬಿದ್ದ ತಕ್ಷಣ ಅವರೇ ಹೋಗಿ ಬ್ಯಾಂಕಲ್ಲಿ ಡ್ರಾ ಮಾಡ್ತಾ ಇದ್ರು. ಹಾಗಾಗಿ ಫಲಾನುಭವಿಗಳಿಗೆ ಒಂದ್ ಇಪ್ಪತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಕೊಟ್ಬಿಟ್ಟು ಇನ್ ಮಿಕ್ಕಿದ್ದೆಲ್ಲ ತಗೊಂಡೋಗ್ರು. ಪಾಪ ಫಲಾನುಭವಿಗಳು ನಾನು ಹೇಳಿದಾಗೆ ಅವರೆಲ್ಲ ಬಹಳ ಮುಗ್ಧರು, ಅಮಾಯಕರು, ಅನಕ್ಷರಸ್ಥರಾಗಿದ್ರಿಂದ ಏನೋ ಸರ್ಕಾರದಿಂದ ಇದು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ತಗೊಳ್ತಾ ಇದ್ರು. ಈಗ ನಾನು ಪ್ರತಿ ಸಂದರ್ಭದಲ್ಲೂ ತಮ್ಮ ಮುಖೇನ, ಮಾಧ್ಯಮಗಳ ಮುಖೇನ ಹೇಳಿದೀನಿ, ಯಾವುದಕ್ಕೂ ಕೂಡ ನೀವು ಮಧ್ಯವರ್ತಿಗಳಿಗೆ ಓಲೈಸಬೇಡಿ, ಮಧ್ಯವರ್ತಿಗಳ ಹತ್ರ ಹೋಗಬೇಡಿ, ನೇರವಾಗಿ ಸಂಪರ್ಕಿಸಿ ಅಂತ. ದಿವಸಕ್ಕೆ ನನಗೆ ನೂರಾರು ಫೋನ್ ಬರ್ತವೆ, ನೇರವಾಗಿ ನನ್ನ ಫೋನನ್ನ ರಿಸೀವ್ ಮಾಡ್ತೀನಿ. ಅವ್ರ ಸಂಬಂಧಪಟ್ಟ ಏನೇ ಸಮಸ್ಯೆಗಳಿದ್ರು ಕೂಡ ಹೇಳ್ತೀನಿ. ಕೆಲವು ಸಂದರ್ಭಗಳಲ್ಲಿ ಸಮಸ್ಯೆಗಳು ಬರ್ತಾ ಇದೆ, ಬಿಲ್ ಪ್ರಾಬ್ಲಮ್ಸ್ ಇದೆ ಅಂತಕ್ಕಂಥದ್ದು ಬರ್ತದೆ, ನಮಗೆ ಸಾಲ ಕೊಡಲ್ಲ ಬ್ಯಾಂಕ್ನವರು ಅಂತ ಬರ್ತಾ ಇದ್ರೆ, ನಾನು ಆ ಜಿಲ್ಲಾ ಪಂಚಾಯತಿ ಅಥವಾ ಡಿ ಸಿ ಕಚೇರಿಯಲ್ಲಿ ನಾನು ಸಭೆಗಳನ್ನು ಮಾಡುವಾಗ ಆ ಜಿಲ್ಲಾ ಪಂಚಾಯತಿ C E O, D C ಅವರು ನೇರವಾಗಿ ಹೇಳ್ತಾರೆ, ಈ ಸರ್ಕಾರದ ಸೌಲಭ್ಯಗಳನ್ನು ಕೊಡುವಾಗ ಸಿಬಿಲ್ ಅನ್ನು ಮುಖ್ಯವಾಗಿ ಪರಿಗಣಿಸಬೇಡಿ ಅಥವಾ ಎನ್ ಪಿ ಆಗಿದ್ರೆ ಅವರನ್ನ ಕಡೆಗಣಿಸಬೇಡಿ, ಸರ್ಕಾರ ಕೊಡ್ತಕ್ಕಂಥ ಸೌಲಭ್ಯ ತಲುಪಿಸೋದಕ್ಕೆ ಅವರಿಗೆ ನೇರವಾಗಿ ಅವಕಾಶ ಮಾಡಿಕೊಡಿ. ಅಕಸ್ಮಾತ್ ಆ ಬ್ಯಾಂಕ್ನವ್ರು ಯಾವ್ದೋ ಸಾಲ ಕೊಡಲಿಲ್ಲ ಅಂದ್ರೆ ನನಗೇ ನೇರವಾಗಿ ಫೋನ್ ಮಾಡಿ ಅಂತಂದು ಕೂಡ ಹೇಳಿದೀನಿ. ಆ ಸಂಬಂಧಪಟ್ಟ ಜೆಡ್ ಪಿ ಸಿ ಒ ಕೂಡ ಪ್ರತಿ ಸಾರಿ ಕೆ ಡಿ ಪಿ ಮೀಟಿಂಗ್ ಗಳಲ್ಲಿ ಕೂಡ ಬ್ಯಾಂಕ್ನವರಿಗೆ ನೇರವಾಗಿ ನಾನು ಡೈರೆಕ್ಷನ್ ಕೊಡ್ತೀನಿ ಅಂತ ಕೂಡ ಹೇಳಿದ್ದೀನಿ. ಅಧಿಕಾರಿಗಳಿಗೆಲ್ಲ ಬಹಳಷ್ಟು ಚುರುಕು ಮುಟ್ಟಿಸಿದ್ದೀನಿ. ಫಲಾನುಭವಿಗಳನ್ನ ಬೇಗನೆ ಆಯ್ಕೆ ಮಾಡಿ ಕಳಿಸ್ತಕ್ಕಂಥ ಜವಾಬ್ದಾರಿ ಅಧಿಕಾರಿಗಳು. ಆ ಜಿಲ್ಲಾ ಅಧಿಕಾರಿಗಳು ಏನ್ ಮಾಡ್ತಾರೆ, ಜಿಲ್ಲೆಯಲ್ಲಿ ಕೂತ್ಕೊಂಡು ತಾಲೂಕು ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಡಿಪೆಂಡ್ ಆಗಿರ್ತಾರೆ ಅವರು. ನಾನು ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಕೂಡ ಪತ್ರ ಬರೆದಿದ್ದಾಗ ಅವರು ಯಾವ ನಿಗಮದಿಂದಲೂ ಕೂಡ ಪ್ರತಿ ಸಾರಿ ಈ ತರ ಲೆಟರ್ ಬಂದಿಲ್ಲ, ಅದೇ ಫಸ್ಟ್ ಟೈಮ್ ಬಂದಿರ್ತಕ್ಕಂಥದ್ದು. ನಮ್ಮ ಅಧಿಕಾರಿಗಳು ಕೊಡ್ತಕ್ಕಂಥದ್ದೇ ಕಡಿಮೆ. ನೀವು ಹೋಗಿ ಎಂ ಎಲ್ ಎಗಳಿಗೆ ವಿಪರೀತವಾಗಿ ಬೇರೆ ಬೇರೆ ಕೆಲಸಗಳು ಇರ್ತವೆ. ಆ ಕೆಲಸಗಳ ಮಧ್ಯದಲ್ಲೂ ಕೂಡ ನೀವು ನಮ್ಮ ನಿಗಮದ ವತಿಯಿಂದ ಆಗ್ಬೇಕಾಗಿರ್ತಕ್ಕಂಥದ್ದು ಫಲಾನುಭವಿಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಬಹಳ ಕಡಿಮೆ. ನೀವು ಒಂದ್ಸರಿ ಅಲ್ಲ ಎರಡು ಸರಿ ಹೋಗಿ ಭೇಟಿ ಮಾಡಿ ಅವರಿಂದ ನೇರವಾಗಿ ನೀವು ಫಲಾನುಭವಿಗಳ ಪಟ್ಟಿನ ತಕ್ಷಣಕ್ಕೆ ಆಯ್ಕೆ ಮಾಡಿ ಕಳಿಸ್ತಕ್ಕಂಥ ಜವಾಬ್ದಾರಿ ನಿಮ್ದು. ಇಲ್ಲೇ ಹೋದ್ರೆ ನಿಮ್ಮ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ತೀನಿ. ಈಗಲೂ ಕೂಡ ನಾನು ಮೀಟಿಂಗ್ ಮಾಡುವಾಗ ಹೇಳಿದೀನಿ, ಜನವರಿ ಹದಿನೈದನೇ ತಾರೀಕು ಒಳಗಡೆ ಪ್ರತಿ ತಾಲೂಕಿನಿಂದ ಪ್ರತಿ ಜಿಲ್ಲೆಯಿಂದ ಕೂಡ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು ನೀವು ಅಂತ ಹೇಳಿದೆ. ಇಲ್ಲ ಅಂದ್ರೆ ಶಿಸ್ತು ಕ್ರಮಕ್ಕಾಗಿ ಕೆಲವು ಜಿಲ್ಲಾಧಿಕಾರಿಗಳು ಬರೆದಿರೋದಕ್ಕೆ ಅವ್ರು ನೋಟಿಸ್ ಕೂಡ ಕೊಡ್ತೀನಿ ನಾನು. ಬೇರೆ ಕಾರಣಗಳ ನಾನು ಮೀಟಿಂಗ್ ಇವತ್ತು ಕರೆದಿರೋದು ಇಡೀ ರಾಜ್ಯದ ಎಲ್ಲ ವ್ಯವಸ್ಥಾಪಕರು ಮೀಟಿಂಗ್ ಕರೆದಿರೋದು.
ನಾನು ನಿನ್ನೆ ಹೇಳ್ಬಿಟ್ಟು ಇವತ್ತು ಬನ್ನಿ ಅಂತ ಹೇಳಿಲ್ಲ, ಒಂದು ವಾರದ ಮುಂಚೆನೆ ಅವರಿಗೆಲ್ಲ ಮಾಹಿತಿ ಕೊಟ್ಟಿನಿ, ಮೀಟಿಂಗ್ ಕರೀರಿ ಅಂತ ಹೇಳಿನಿ. ಇವತ್ತು ಕೆಲವೇನೋ ಕೆಲವು ಅನಿವಾರ್ಯ ಕಾರಣಗಳಿಂದ ಮಂತ್ರಿಗಳು ಅಥವಾ ಶಾಸಕರುಗಳು ಸಭೆಗಳನ್ನು ತೆಗೆದುಕೊಳ್ಳುವಾಗ ಅಲ್ಲಿಗೆ ಹೋಗಿ, ಆದ್ರೆ ಅಧಿಕಾರಿಗಳೇ ಸಭೆ ತಗೊಂಡಾಗ ನೀವು ಅವ್ರಿಗೆ ಬೇರೆ ಪರಿ ಪರ್ಯಾಯ ಒಂದು ವ್ಯವಸ್ಥೆ ಮಾಡಿ ಬನ್ನಿ ಅಂತಂದು ಕೂಡ ಹೇಳಿದ್ದೀನಿ. ಅದರಲ್ಲೂ ಕೂಡ ಇಬ್ಬರು ಮೂವರೇನೋ ಆಬ್ಸೆಂಟ್ ಆಗಿದ್ದಾರೆ, ಅವ್ರಿಗೆ ಇಮಿಡಿಯೇಟ್ ಆಗಿ ನೋಟಿಸ್ ಕೊಡ್ಲಿಕ್ಕೆ ಕೂಡ ನಾನು ನಮ್ಮ ವ್ಯವಸ್ಥಾಪಕ ನಿರ್ದೇಶಕ ಡೈರೆಕ್ಷನ್ ಕೊಟ್ಟಿದ್ದೀನಿ. ಇಪ್ಪತ್ತ್ ಮೂರರಲ್ಲೂ ಫಲಾನುಭವಿ ಸಲ್ಲಿಸಿರ್ತಕ್ಕಂಥವ್ರು ಇದ್ದಾರೆ, ಅದನ್ನ ರಿಪೀಟ್ ಮಾಡ್ಬೋದು. ಫಲಾನುಭವಿಗಳನ್ನ ಆಯ್ಕೆ ಮಾಡುವಾಗ ನಾನು ತಮ್ಗೆ ಮೊದಲೇ ಹೇಳಿದೆ, ಎಂಬತ್ತು ಪರ್ಸೆಂಟ್ ಶಾಸಕರು ಆಯ್ಕೆ ಮಾಡ್ತಾರೆ. ಅವ್ರೇನ್ ಮಾಡ್ತಾರೆ, ಎಪ್ಪತ್ತ್ ಮೂರಲ್ಲೂ ಅರ್ಜಿ ಹಾಕಿರ್ತಾರೆ, ಇಪ್ಪತ್ನಾಲ್ಕರಲ್ಲೂ ಅರ್ಜಿ ಹಾಕಿರ್ತಾರೆ, ಇಪ್ಪತ್ತೈದರಲ್ಲೂ ಅರ್ಜಿ ಹಾಕಿರ್ತಾರೆ. ಅಲ್ಲಿ ಕೆಲವು ಸಮಸ್ಯೆಗಳಿಂದ ಅರ್ಜಿಗಳು ರಿಜೆಕ್ಟ್ ಆಗ್ತದೆ. ಒಂದು ಸಾರಿ ಒಂದು ಫಲಾನುಭವಿ ನಿಗಮದಿಂದ ಪಡೆದಿದ್ರೆ, ಸೌಲಭ್ಯ ಪಡೆದಿದ್ರೆ ಇನ್ನೊಂದು ಸಾರಿ ಅವ್ರನ್ನ ಆಯ್ಕೆ ಮಾಡಕ್ ಆಗಲ್ಲ. ಒಂದು ಕುಟುಂಬಕ್ಕೆ ಒಂದೇ ಫಲಾನುಭವಿಗೆ ಅವಕಾಶ ಇರ್ತಕ್ಕಂಥದ್ದು. ಅಕಸ್ಮಾತ್ ಏನಾದ್ರೂ ಒಂದೇ ಕುಟುಂಬದಲ್ಲಿ ಇಬ್ರು ಮೂವರು ಫಲಾನುಭವಿಗಳಿದ್ರೆ ನಮ್ಮವ್ರು ಅಷ್ಟು ಸುಲಭವಾಗಿ ಬಿಡೋಲ್ಲ, ನಮ್ಮವರೇ ಬೇರೆ ಗೊತ್ತಿರ್ತದೆ. ಬಡವರಿಗೆ ಗೊತ್ತಿಲ್ದೇನೆ ಕೆಲವು ಸಾರಿ ಯಾವುದೋ ರೀತಿಯಲ್ಲಿ ಆಮಿಷಗಳನ್ನ ಒಡ್ಡಿ ಅವ್ರ ಹತ್ರ ಪತ್ರಗಳನ್ನು ಬರೆಸ್ಕೊಂಡು ತಗೊಂಡು ಹೋಗ್ಲಿಕ್ಕೆ ಇದೆ. ಜಮೀನುಗಳನ್ನೇ ತೆಗೆದುಕೊಂಡಿರ್ತಕ್ಕಂಥ ಸಾಧ್ಯತೆಯೂ ಕೂಡ ಇದೆ. ಇದಕ್ಕೆ ಉದಾಹರಣೆಯಾಗಿ ಗುಂಡ್ಲುಪೇಟೆ ತಾಲೂಕಿನ ಒಂದು ಸಣ್ಣ ವಿಲೇಜ್ ಅಲ್ಲಿ ಈ ತರ ಕಾರ್ಯಕ್ರಮ ಆಗಿದ್ದಕ್ಕೆ ನನಗೆ ಬೆಳಗ್ಗೆನೆ ಪತ್ರಿಕೆಗಳಲ್ಲಿ ಬಂದು ಓದಿದ ತಕ್ಷಣ ಅಲ್ಲಿ ಜಾಗಕ್ಕೆ ಹೋದೆ. ಬೋವಿಗಳಿಗೆ ಕೊಟ್ಟಿರ್ತಕ್ಕಂಥ ಜಮೀನು ಪಿ ಟಿ ಸಿ ಎಲ್ ಕಾಯ್ದೆ ಅಪ್ಲೈ ಆಗ್ತದೆ, ಅಧಿಕಾರಿಗಳು ನೀವು ಹೇಗೆ ಬದಲಾವಣೆ ಮಾಡಿಕೊಟ್ರಿ, ಇದಕ್ಕೆ ಕಾರಣರು ಯಾರು ಅಂತ ಕೇಳಿದೀನಿ. ಏನೋ ಅನಿರೀಕ್ಷಿತವಾಗಿ ಕೆಲವು ಘಟನೆಗಳು ನಡೆದೋಗ್ಬಿಟ್ಟಿರ್ತವೆ, ಗೊತ್ತಿಲ್ಲದೇನೆ ಅಧಿಕಾರಿಗಳಿಗೆ ಗೊತ್ತಾಗದೆ ತಪ್ಪಾಗಿ ಆಗಿರ್ತದೆ. ಅಲ್ಲಿ ಪಿ ಟಿ ಸಿ ಎಲ್ ಕಾಯ್ದೆ ಅಪ್ಲೈ ಮಾಡಿದಾಗ ಅದು ಯಾವತ್ತಿದ್ರು ಕೂಡ ಅವರ ಭೂಮಿ ವಾಪಸ್. ಅದಕ್ಕೆ ಅವ್ರು ಏನ್ ಹೇಳಿದ್ರು, ತಹಶೀಲ್ದಾರರು ಮತ್ತೆ ಆ ಎ ಸಿ ಮತ್ತೆ ಅಲ್ಲಿ ಪೊಲೀಸ್ ಇಲಾಖೆಯವರು ಬಂದು ಇದು ಏನೋ ಆಗೋಗಿದೆ ಘಟನೆ, ಇದಕ್ಕೆ ತಕ್ಷಣವಾಗಿನೇ ಎ ಸಿ ಕೋರ್ಟ್ಗೆ ಒಂದು ಅರ್ಜಿ ಹಾಕಿಸಿ ಮತ್ತೆ ವಾಪಸ್ ಅವ್ರ ಖಾತೆಗೆ ಮಾಡಿಕೊಡ್ತೀವಿ ಅಂತ. ಈ ಪಿ ಟಿ ಸಿ ಎಲ್ ಕಾಯ್ದೆ ಇರ್ತಕ್ಕಂಥದ್ರಿಂದ ಬೋವಿಗಳ ಒಡ್ಡರ ಜಮೀನನ್ನ ಯಾವ ಕಾರಣಕ್ಕೂ ಕೂಡ ತೆಗೆದುಕೊಳ್ಳಕ್ಕೆ ಅವಕಾಶ ಇಲ್ಲ. ಕೊಟ್ಟಿದ್ರು ಕೂಡ ಅದು ತಪ್ಪು. ಯಾರು ಕೂಡ ನಮ್ಮ ಬೋವಿಗಳ ಜಮೀನನ್ನ ಮುಟ್ಲಿಕ್ಕೆ, ನಾನು ಬೋವಿಗಳು ಒಂದೇ ಅಲ್ಲ, ಯಾವುದೇ ಪರಿಶಿಷ್ಟ ಜಾತಿಯ ಜಮೀನುಗಳು ಕೂಡ ಬೇರೆಯವರು ತೆಗೆದುಕೊಳ್ಳಕ್ಕಾಗಲ್ಲ. ಶಾಸಕರು ಕೂಡ ಬೋವಿಗಳನ್ನು ಬಿಟ್ಟು ಬೇರೆಯವ್ರಿಗೆ ಆಯ್ಕೆ ಮಾಡಕ್ಕಾಗಲ್ಲ, ಬೋವಿಗಳಿಗೆ ಆಯ್ಕೆ ಮಾಡಬೇಕು. ಜಿ ಪಿ ಎಸ್ ಅಲ್ಲಿ ಈಗ ನೇರವಾಗಿ ಮೊದಲು ಮೋಸ ಮಾಡ್ತಕ್ಕಂಥ ಸಾಧ್ಯತೆ ಇತ್ತು. ಈಗ ಆ G P S complete upload ಮಾಡಿ ನಮ್ಮ ಹೆಡ್ ಆಫೀಸಿಗೆ ಕಳ್ಸಿಕೊಡ್ತಕ್ಕಂಥದ್ದು. ಅದೇನಾದ್ರೂ ವ್ಯತ್ಯಾಸ ಆದ್ರೆ ಬೋರ್ವೆಲ್ ಡ್ರಿಲ್ಲರ್ಗೆ ಮೋಟ್ರ್ ಪಂಪ್ ಸಪ್ಲೈ ಮಾಡ್ತಕ್ಕಂಥವ್ರಿಗೆ ಪೇಮೆಂಟ್ ಹೋಗಲ್ಲ. ಈಗ ನಾನೇ ಉದಾಹರಣೆಗೆ ರಾಮಪ್ಪ, ನನ್ನ ಜಮೀನಲ್ಲಿ ನನಗೆ BHOVI ಫಲಾನುಭವಿ ಆಯ್ಕೆ ಆಗಿರ್ತೀನಿ, ಪಕ್ಕದಲ್ಲೊಬ್ಬ ಬೀರೇಶ್ ಅಂತ ಇರ್ತಾನೆ, ಅವನ ಜಮೀನಿಗೆ ಬೋರ್ ಹಾಕಿ ಬೋರ್ವೆಲ್ ಕೊಟ್ಟು ನಾನ್ ಸೈನ್ ಮಾಡಿದ್ರೆ ಇನ್ನೊಬ್ಬ ಕಾಯ್ತಾ ಇರ್ತಾನೆ ಅವನ್ನ, ಇವನ್ ಜಮೀನಿಗೆ ಹಾಕಿಲ್ಲ ಇವನ್ ಜಮೀನಿಗೆ ಹಾಕಿದ್ದಾರೆ ಅಂತೇಳಿ ತಕ್ಷಣಕ್ಕೆ ಕಂಪ್ಲೇಂಟ್ ಕೊಡ್ತಾರೆ. ಈಗ ಯೂಟ್ಯೂಬ್ ಅಲ್ಲಿ ಹಾಕ್ತಾರೆ, ಫೋನಲ್ಲಿ ಬರೀತಾರೆ, ಎಲ್ಲ message within a fraction of minutes ಅಲ್ಲಿ ಹೋಗ್ತದೆ ಎಲ್ಲ ಸ್ಟೇಟ್ ಅಲ್ಲಿ. ಅಷ್ಟು ಸುಲಭವಾಗಿ. ಉದಾಹರಣೆಗೆ ಯಾವುದೋ ಒಂದು ಮನೆಯಲ್ಲಿ ಮನೆ ಫಲಾನುಭವಿಗಳು ಇಬ್ಬರು ಆಯ್ಕೆ ಆಗಿದ್ರು, ಒಂದು ನೂರು ಫೋನ್ಗಳು ಬಂದಿದೆ ಇದಕ್ಕೆ, ಒಂದೇ ಮನೆಯಲ್ಲಿ ಇಬ್ಬರನ್ನ ಆಯ್ಕೆ ಮಾಡಿದೆ ಅಂತ ಅದನ್ನ ಇಮಿಡಿಯೇಟ್ ಸಸ್ಪೆಂಡ್ ಇಡಿಸಿದ ನಾನು. ಈಗ ಎಲ್ಲಾ ಜಿಲ್ಲೆಗಳಲ್ಲೂ ಭೂಮಿ ಒಡೆತನ ಕೊಟ್ಟಿಲ್ಲ, ಈಗ ಅಲ್ಲಿ ಫಲಾನುಭವಿಗಳು ಇಲ್ಲದೆ ಹೋದ್ರೆ ಅಲ್ಲಿ ಭೂಮಿ ಕೊಡ್ಲಿಕ್ಕೆ ಆಗಲ್ಲ. ಫಲಾನುಭವಿಗಳು ಮಾಡಿ ನೀವು ಅಂತ ಅವರಿಗೆ ಮನವರಿಕೆ ಮಾಡಿ ಕೊಡ್ತಾ ಇದ್ದೀನಿ. ಪ್ರತಿ ಜಿಲ್ಲೆಗಳು ಕೂಡ ಮಾಹಿತಿ ಕೊಡ್ತಾ ಇದ್ದೀನಿ. ಫಸ್ಟ್ ಈ ಎಲ್ಲ ಪಾಂಪ್ಲೆಟ್ಗಳನ್ನು ಮಾಡಿ ಮಾಹಿತಿ ಕೊಡಬೇಕು, ಪತ್ರಿಕೆಗಳಲ್ಲಿ ಪ್ರಚಾರ ಆಗಬೇಕು. ಮತ್ತೆ BHOVI ಕಾಲೋನಿಯಲ್ಲಿ ಇರ್ತಕ್ಕಂಥದ್ರ ಮುಂದೆ ಪಂಚಾಯತಿ ಆಫೀಸ್ ಏನಿದೆ ಅಲ್ಲೆಲ್ಲ ಒಂದು ಬೋರ್ಡ್ ಹಾಕ್ಸ್ಬೇಕು ಅಂತೀನಿ. ಯಾಕೆ ನಮ್ಮ ಸೌಲಭ್ಯ ಏನು ಅಂತ ಅವ್ರಿಗೆ ಫಸ್ಟ್ ರಿಯಲೈಸ್ ಆಗಬೇಕು. ಭೂಮಿಗಳನ್ನ ನಾವು ಅಲ್ಲಿ ಭೂಮಿಯ ಮಾಲೀಕರು ಕೊಟ್ಟರೆ ಮಾತ್ರ ಕೊಡ್ಲಿಕ್ಕಾಗ್ತದೆ. ಹೊರಗಡೆ ಬಂದು ಇಪ್ಪತ್ತು ಲಕ್ಷ ರೂಪಾಯಿ, ಈ ಬೆಂಗಳೂರಿನ ಐದು ಜಿಲ್ಲೆಗೆ ಸೇರಿಸಿ ಇಪ್ಪತ್ತೈದು ಲಕ್ಷ ರೂಪಾಯಿ ಒಬ್ಬ ಫಲಾನುಭವಿಗೆ ಕೊಡ್ಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಈ ಉದಾಹರಣೆಗೆ ಎಸ್ ಆರ್ ವ್ಯಾಲ್ಯೂ ಆರು ಲಕ್ಷ ಇತ್ತಂದ್ರೆ ಆರು ಮೂರ್ಲೆ ಹದಿನೆಂಟು ಲಕ್ಷ ರೂಪಾಯಿ ಅಂದ್ರೆ ಒಂದು ಎಕರೆ ಕೊಡ್ತೀವಿ.
One sixty nine nine
ಈಗ ಐದು ಲಕ್ಷ ರೂಪಾಯಿ ಇತ್ತು ಅನ್ಕೊಳ್ಳಿ, ಎಸ್ ಆರ್ ವ್ಯಾಲ್ಯೂ ಮೂರು ಪಟ್ಟು ಅಂದ್ರೆ ಹದಿನೈದು ಲಕ್ಷ ಕೊಡ್ತೀವಿ.
ನೂರ ಅರವತ್ತೊಂಬತ್ತು.
ಅವರೇ ತೆಗೆದುಕೊಳ್ಬೇಕು ಭೂಮಿನ, ಅವರೇ ಖರೀದಿ ಮಾಡ್ಕೋಬೇಕು. ಫಸ್ಟ್ ಟ್ವೆಂಟಿ ಪರ್ಸೆಂಟ್ ಕೊಡ್ತೀವಿ. ರಿಜಿಸ್ಟ್ರೇಷನ್ ಮಾಡ್ಕೊಂಡು ಆರ್ ಟಿ ಸಿಗಳೆಲ್ಲ ತಂದು ಸಂಪೂರ್ಣ ಅವರು ದಾಖಲೆ ಆದ್ಮೇಲೆ ಎಂಬತ್ತು ಪರ್ಸೆಂಟ್ ನಾವು ಮಾಡ್ತೀವಿ. ಜನರಲ್ ಕ್ಯಾಟಗರಿ ಆದ್ರೆ ಮಾತ್ರ ಜಮೀನು, ಪರಿಶಿಷ್ಟ ಜಾತಿದು ಪರಿಶಿಷ್ಟ ಜಾತಿ ತಗೊಳಂಗಿಲ್ಲ. ಜನರಲ್ ಕ್ಯಾಟಗರಿದೇ ಜಮೀನು ತೆಗೆದುಕೊಳ್ಳೋದು. ಯಾವ ಕಾರಣಕ್ಕೂ ಪಿ ಟಿ ಸಿ ಎಲ್ ಬೋವಿನೇ BHOVI ಆದ್ರೂ ತಗೊಳಂಗಿಲ್ಲ, General ಕಮ್ಯುನಿಟಿನೇ BHOVI ತಗೊಳ್ಳೋದು.
Only general general community.
ಶಾಶ್ವತವಾಗಿ ಮಾರಂಗೇ ಇಲ್ಲ, ಯಾರು ತಗೊಳಂಗಿಲ್ಲ.
P T C L ಕಾಯ್ದೆಯಡಿಯಲ್ಲಿ ಬರ್ತದೆ.
ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ ಭೂಮಿಗಳು ಮಾತ್ರ. ನಮ್ಮ ಸರ್ಕಾರ ಬಂದಾಗ ಯಾವ ಕಾರಣಕ್ಕೂ ಶಾಶ್ವತವಾಗಿ ಪರಭಾರೆ ಮಾಡುವಂತಿಲ್ಲ ಅಂತ ಮೊದಲು ತಗೊಳ್ತಾ ಇದ್ರು. ಹೇಗೆ ಅಂದ್ರೆ ಸರ್ಕಾರದಿಂದ ಪರ್ಮಿಷನ್ ತೆಗೆದುಕೊಂಡು ಮಾರ್ತಾ ಇದ್ರು. ಜಿಲ್ಲಾಧಿಕಾರಿಗಳು ಅವರ ಮೂಲಕ ರೆವಿನ್ಯೂ ಸೆಕ್ರೆಟರಿ ಬಂದು ರೆವಿನ್ಯೂ ಸೆಕ್ರೆಟರಿ ಪರ್ಮಿಷನ್ ಕೊಟ್ರೆ ಅವನಿಗೆ ಬದಲಿ ಭೂಮಿ ವ್ಯವಸ್ಥೆ ಮಾಡಿಕೊಟ್ಟಿದೀವಿ ಅಂತ ಕೊಡೋರು. ಎಲ್ರಿಗೂ ಜಮೀನು ಖರೀದಿಯಾಗಿದೆ, ತಲುಪಿ ಇದೆ. ನೇರವಾಗಿ ಮೂರ್ ನಾಲ್ಕು ಸ್ಪಾಟಿಗೆ ವಿಸಿಟ್ ಮಾಡಿದ್ದೀನಿ ನಾನು. ರಾಯಚೂರು ಜಿಲ್ಲೆಯಲ್ಲಿ ಜಾಸ್ತಿ ಇದೆ. ಹೀಗೆ ಈಗ ಜನಸಂಖ್ಯೆಗೆ ಅನುಗುಣವಾಗಿ ಸ್ವಲ್ಪ ಹೆಚ್ಚು ಕೇಳ್ಕೊಳ್ತೀನಿ. ಈಗ ನಾನು ತೊಂಬತ್ಮೂರು ಕೋಟಿ ಈ ವರ್ಷ ಎಪ್ಪತ್ತೈದು ಲಕ್ಷ ಕೊಟ್ಟಿದ್ರು. ಮುಂದಿನ ವರ್ಷಕ್ಕೆ ಕನಿಷ್ಠ ಒಂದು ಮುನ್ನೂರು ಕೋಟಿ ರೂಪಾಯಿ ಆದ್ರೂ ಕೊಡಿ ಅಂತ ಒಂದು ಬೇಡಿಕೆನ ಸಲ್ಲಿಸ್ತೀನಿ. ಆ ಸಬ್ಜೆಕ್ಟ್ that ಅಷ್ಟರೊಳಗಡೆ ನಾವು ಇದೆಲ್ಲ ಪೂರ್ತಿ ಹಣವನ್ನು ನಾವು ಖರ್ಚು ಮಾಡಿದ್ರೆ ಕೂಡ ಈಗ ತಾನೇ ಚರ್ಚೆ ಮಾಡಿದಾಗ ಎಮ್ ಎಲ್ ಎಲ್ಲ ಆಯ್ಕೆ ಪಟ್ಟಿ ಕಳಿಸ್ಬಿಟ್ಟಿದ್ದಾರೆ. ಆಯ್ಕೆ ಪಟ್ಟಿ ಕಳಿಸಿದ ತಕ್ಷಣ ಅವ್ರು ರಿಲೀಸ್ ಮಾಡಿಬಿಡ್ತೀವಿ. ಆಯ್ಕೆ ಪಟ್ಟಿ ಎಮ್ ಎಲ್ ಬಹಳ ಒತ್ತಡ ಮಾಡಿ ತರಬೇಕಾಗುತ್ತೆ. ಯಾಕೆಂದ್ರೆ ಒಂದೇ ಒಂದು ನಿಗಮ ಅಲ್ಲ, ಅವರಿಗೆ ಎಲ್ಲಾ ನಿಗಮಗಳು ಇದಾವೆ, ಎಲ್ಲಾ ನಿಗಮಗಳು ಆಯ್ಕೆ ಪಟ್ಟಿ ಮಾಡಬೇಕು. ಆ ಕಾರಣಕ್ಕೆ ಕೊಡ್ತೀನಿರು ಕೊಡ್ತೀನಿರು ಅಂತ ತಡೆಗಟ್ತಾ ಇದ್ರು. ಈಗ ನಾವು ಖುದ್ದಾಗಿ ನಮ್ಮ ಅಧಿಕಾರಿಗಳಿಗೆ ಟಿ ಡಿ ಒಗಳಿಗೆ ಹೋಗಿ ನೇರವಾಗಿ ಒಂದಲ್ಲ ಎರಡಲ್ಲ ಮೂರು ಸಾರಿ ಹೋಗಿ ಕುಳಿತು ಆಯ್ಕೆ ಪಟ್ಟಿ ತಂದುಕೊಡಿ ಅಂತ ಇವತ್ತಿನ ವರದಿ ಪ್ರಕಾರವಾಗಿ ಬಹುತೇಕ ಆಯ್ಕೆ ಪಟ್ಟಿಗಳು ಕೊಟ್ಟಿದ್ದಾರೆ ಸರ್ ಅಂತ ಹೇಳಿದ್ರೆ, ಎಲ್ಲೋ ಒಂದೊಂದು ತಾಲೂಕು ಒಂದು ಮಿಸ್ ಆಗಿದೆ, ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಅದನ್ನು ಆದಷ್ಟು ಶೀಘ್ರವಾಗಿ ಅಂದ್ರೆ ಜನವರಿ ಹದಿನೈದನೇ ತಾರೀಕು ಒಳಗಡೆ ನೀವು ಸಂಪೂರ್ಣವಾಗಿ ಆ ಫಲಾನುಭವಿಗಳ ಆಯ್ಕೆ ಮಾಡಿ ತಂದು ಕೊಡಬೇಕು ಅಂತಿದೆ. ಅದಕ್ಕೆ ಫಲಾನುಭವಿಗಳ ಆಯ್ಕೆ ಮಾಡಿ ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ಬದಲಿ ವ್ಯವಸ್ಥೆನೂ ಕೂಡ ಇದೆ, ಅದನ್ನು ಮಾಡಬೇಕು ಅಂತ ಎಂ ಡಿ ಅವರಿಗೆ ಹೇಳಿದ್ದಾರೆ. ಅವ್ರು ಆಯ್ಕೆ ಮಾಡ್ಲಿಲ್ಲ, ಬೇರೆ ಆಲ್ಟರ್ನೇಟಿವ್ ಏನ್ ಮಾಡ್ಬೇಕಂತ. ಅಲ್ಲ, ಫಲಾನುಭವಿಗಳು ಸಿಕ್ಲಿಲ್ವಾ, ಬೇರೆ ಏನೇ ಆಲ್ಟರ್ನೇಟಿವ್ ಮಾಡ್ಬೇಕು. ಕೆಲವು ಕಡೆಗೆ ಏನ್ ಮಾಡ್ತಾರೆ, ನಮ್ಮ ಜನಾಂಗ ಕಡಿಮೆ ಇರ್ತದೆ, ಆ ಕಡಿಮೆ ಇರ್ತಕ್ಕಂಥ ಜನಾಂಗದ ಹತ್ರ ಗುರಿಗಳು ಜಾಸ್ತಿ ಇರ್ತದೆ, ಜಾಸ್ತಿ ಜನಾಂಗ ಇರೋ ಹತ್ರ ಗುರಿ ಕಡಿಮೆ ಇರ್ತದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಅಲ್ಲಿ ಶಿಫ್ಟ್ ಮಾಡ್ತಕ್ಕಂಥ ಒಂದು ಪ್ರಾವಿಷನ್ ಕೂಡ ಇದೆ. ಅವ್ರು ಯಾರು ಕೊಡೋದಿಲ್ವೋ ಬದಲಿ ವ್ಯವಸ್ಥೆ ಮಾಡಿ ಅಂತ ಕೂಡ ಡೈರೆಕ್ಷನ್ ಕೊಟ್ಟಿದ್ದೀವಿ ನಾವು.
ಡೈವರ್ಟ್ ಮಾಡಿ ಎಲ್ಲ ಕಡೆ ಎಲ್ಲ
ನಮಗೆ ಪ್ರಯಾರಿಟಿ ವೈಸ್ ಹೇಳ್ತಾ ಬಂದ್ರೆ ಹೆಚ್ಚು ಇರ್ತಕ್ಕಂಥದ್ದು ಬೆಂಗಳೂರು ನಗರ, ಎರಡನೇದು ಬಂದು ಕೋಲಾರ, ಮೂರನೇದು ಬಂದು ಶಿವಮೊಗ್ಗ, ನಾಲ್ಕನೇದು ಬಂದು ಚಿತ್ರದುರ್ಗ, ಐದನೇದು ಬಂದು ತುಮಕೂರು. ಹೀಗೆ ಕೆಲ ಅತಿ ಕಡಿಮೆ ಇರ್ತಕ್ಕಂಥದ್ದಂದ್ರೆ ಉಡುಪಿ ಮತ್ತು ಮಂಗಳೂರು ಕಡಿಮೆ ಇರ್ತಕ್ಕಂಥ ಜನಸಂಖ್ಯೆ. ಚಾಮರಾಜನಗರದಲ್ಲೂ ಕಡಿಮೆ ಇದೆ, ಇನ್ನು ರಾಯಚೂರಲ್ಲಿ ಹೆಚ್ಚಿದೆ, ಗುಲ್ಬರ್ಗದಲ್ಲಿದೆ, ಬೆಳಗಾಮಲ್ಲಿದೆ, ಎಲ್ಲ ಕಡೆನೂ ಕೂಡ ಜನಸಂಖ್ಯೆ ಇದ್ದೇ ಇದೆ. ತುಂಬ ಕಡಿಮೆ ಇರ್ತಕ್ಕಂಥದ್ದಂದ್ರೆ ಉಡುಪಿಯಲ್ಲಿದೆ, ಅದ್ರ ಬಿಟ್ಟರೆ ನೆಕ್ಸ್ಟ್ ದಕ್ಷಿಣ ಕನ್ನಡ ಇದೆ. ಉದ್ಯಮಶೀಲತೆ ಯೋಜನೆಗೆ ಕಾರ್ಯವನ್ನು ತೆಗೆದುಕೊಂಡು ಬೇರೆಯವ್ರಿಗೆ ಕೊಡ್ತಾ ಇದ್ರು. ಅದಕ್ಕೆ ಸ್ಟಿಕ್ಕರ್ ಹಾಕ್ಸ್ಬೇಕು ಅಂತ ಲೋಗೋ ಮತ್ತೆ ಸ್ಟಿಕ್ಕರ್ ಹಾಕ್ಸ್ತೀನಿ. ಪ್ರತಿ ಮೂರು ತಿಂಗಳಿಗೊಮ್ಮೆ ಆ ಕಾರ್ನ ತಂದು ಡಿಸ್ಟಿಕ್ ಆಫೀಸಲ್ಲಿ ಪ್ರೊಡ್ಯೂಸ್ ಮಾಡಬೇಕು, ಫೋಟೋ ಅಪ್ಲೋಡ್ ಮಾಡಬೇಕು. ಕೆಲವೇನು ಮಾಡೋರು ತಗೊಂಡ್ಬಿಟ್ಟು ಬೇರೆಯವ್ರಿಗೆ ಮಾರಿಬಿಡ್ತಾ ಇದ್ರು. ಅದಕ್ಕೆ ನಾನು BHOVI ಅಭಿವೃದ್ಧಿ ನಿಗಮ ಅಂತ ಸ್ಟಿಕ್ಕರ್ ಹಾಕ್ಬೇಕು, ಹಿಂದ್ಗಡೆ ನಮ್ಮ ಲೋಗೋ ಹಾಕ್ಬೇಕು. ಮೂರು ತಿಂಗಳಿಗೊಮ್ಮೆ ಕನಿಷ್ಠ ಅಂತಂದ್ರೆ ತಂದುಬಿಟ್ಟು ಡಿಸ್ಟಿಕ್ ಆಫೀಸ್ ಮುಂದೆ ನಿಲ್ಲಿಸಿ ಫೋಟೋ ತೆಗೆದು ನಮ್ಮ ಹೆಡ್ ಆಫೀಸ್ಗೆ ಅಪ್ಲೋಡ್ ಮಾಡ್ಬೇಕಂತಂದು ಹೇಳಿದ್ದೀನಿ. ಅರ್ಜಿಗಳು ನೇರವಾಗಿ ನಮ್ಮ ಕಚೇರಿಗೆ ಸಲ್ಲಿಸಬೇಕು. ಮೂವತ್ತು ರೂಪಾಯಿ ಕೊಟ್ಬಿಟ್ಟು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸ್ತಾರೆ. ಅರ್ಜಿ ಸಲ್ಲಿಸಿರ್ತಕ್ಕಂಥ ಶಾಸಕರ ಪಟ್ಟಿಯಲ್ಲಿ ಕೂಡ ಅವ್ರ ಲಿಸ್ಟಲ್ಲಿ ಸೇರ್ಕೋತಾರೆ. ಅಲ್ಲಿ ಕೆಲವು ಸಮಸ್ಯೆಗಳು ಅವ್ರ ಮನೇಲಿ ಆಗಲೇ ಅವ್ರು ತಗೊಂಡ್ಬಿಟ್ಟಿದ್ರೆ ನಮಗಿಲ್ಲಿ ಅರ್ಜಿ ಹಾಕಿದ ತಕ್ಷಣ ರಿಜೆಕ್ಟ್ ಆಗ್ತದೆ. ನೀವು ಆಲ್ಟರ್ನೇಟಿವ್ ಒಂದಿಷ್ಟು ಮಾಡ್ಕೊಳ್ಳಿ, ಒಂದು ಹತ್ತು ಫಲಾನುಭವಿಗಳು ಪಟ್ಟಿ ಮಾಡ್ಕೊಂಡಾಗ ಒಂದು ಎಕ್ಸ್ಟ್ರಾ ಒಂದು ಐದು ಮಾಡ್ಕೊಳ್ಳಿ. ಈ ಹತ್ತರಲ್ಲಿ ಏನಾದರೂ ಒಬ್ರು ಇಬ್ರು ಈ ಥರ ರಿಜೆಕ್ಟ್ ಆದರೆ ಎಂಟೈರ್ ಟೆನ್ದು ಪೆಂಡಿಂಗ್ ಆಗ್ಬಿಡ್ತದೆ ಲಿಸ್ಟ್. ಹಾಗೆ ಬದಲಿ ನೀವು ಆಲ್ಟ್ರೇಷನ್ ಮಾಡಿ ಇಟ್ಕೊಂಡಿದ್ರೆ ಆ ಒಂದು ರಿಜೆಕ್ಟ್ ಆಯ್ತಾ ಅದನ್ನು ಬಿಡಿ, ನೆಕ್ಸ್ಟ್ ಇನ್ನೊಂದು ಸೇರಿಸ್ಕೊಳ್ಳಿ. ಎರಡು ರಿಜೆಕ್ಟ್ ಆಯ್ತಾ ಅದನ್ನ ಬಿಡಿ, ಮೂರನ್ನು ಸೇರಿಸ್ಕೊಳ್ಳಿ. ಈ ಥರ ಮಾಡಿಬಿಟ್ಟು ತಕ್ಷಣಕ್ಕೆ ಅರ್ಜಿಗಳು ಸಲ್ಲಿಸೋದಕ್ಕೆ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ದೀನಿ. BHOVI ಒಡ್ಡರ ಮೂಲ ಕಸುಬು ಕಲ್ಲು ಹೊಡಿತಕ್ಕಂಥದ್ದು, ಗೋಡೆ ಕಟ್ತಕ್ಕಂಥದ್ದು, ಇಟ್ಟಿಗೆ ಮಾಡ್ತಕ್ಕಂಥದ್ದು, ಇಂಥದ್ದು. ಇಂಥವುಗಳಿಗೆ ಏನು ಮಾಡಬೇಕು ಅಂತ ಮಾಡಿದ್ದೀನಿ ಅಂತಂದ್ರೆ, ನಾನು ಈ ಸೆಂಟ್ರಿಂಗ್ ಸಾಮಾನುಗಳನ್ನ ಕೊಡಿಸಿದ್ರೆ ಯುವಕರಿಗೆ, ಇವ್ರೇನ್ ಮಾಡ್ತಾರೆ, ಸಾವಿರಾರು ರೂಪಾಯಿ ಬಾಡಿಗೆ ಕೊಟ್ಬಿಟ್ಟು ಸೆಂಟ್ರಿಂಗ್ ಸಾಮಾನು ತೆಗೆದು ಗೋಡೆ ಕಟ್ತಾ ಇರ್ತಾರೆ, ಆರ್ ಸಿ ಸಿ ಹಾಕ್ತಾ ಇರ್ತಾರೆ. ಅವ್ರಿಗೆ ಇವ್ರದೇ ಆಗಿರ್ತಕ್ಕಂಥ ಒಂದು ಮೆಟೀರಿಯಲ್ ಇದ್ರೆ ಬಾಡಿಗೆ ಕೊಡ್ತಕ್ಕಂಥದ್ದು ತಪ್ಪುತ್ತೆ ಅಂತಕ್ಕಂಥದ್ದು ಒಂದು. ನಾನೊಂದು ಕೋಲಾರ ಜಿಲ್ಲೆಯ ಒಂದು ಆಂಧ್ರ ಬಾರ್ಡ್ರಿಗೆ ಒಂದು ಊರಿಗೆ ಹೋಗಿ, ಒಂದು ಕುಗ್ರಾಮ ಅದು, ಬರೀ ನಮ್ಮದೇ ಜನಸಂಖ್ಯೆ ಇರ್ತಕ್ಕಂಥದ್ದು. ಒಬ್ಬ ಫಲಾನುಭವಿ ಹೈನುಗಾರಿಕೆ ಮಾಡ್ತಾ ಇದ್ದ. ಅವನು ಕರೆದು ಕೇಳಿದೆ, ಎಷ್ಟಪ್ಪ ನಿನಗೆ ಅಂತ. ಎರಡು ಹಸು ತಗೊಂಡಿದ್ದೆ, ಒಂದು ಲಕ್ಷ ಕೊಟ್ಟಿದ್ರು, ಎರಡು ಹಸು ತಗೊಂಡಿದ್ದೆ. ಬೆಳಗ್ಗೆ ಹತ್ತು ಒಂದೊಂದು ಹಸು, ಬೆಳಗ್ಗೆ ಇಪ್ಪತ್ತು ಲೀಟ್ರು, ಸಾಯಂಕಾಲ ಇಪ್ಪತ್ತು ಲೀಟ್ರು, ನಲವತ್ತು ಲೀಟರ್ ಹಾಲನ್ನು ನಾನು ಮಾರ್ತಾ ಇದ್ದೀನಿ. ದಿವಸಕ್ಕೆ ಸಾವಿರದ ಮುನ್ನೂರು ರೂಪಾಯಿ ನನಗೆ ಆದಾಯ. ಅದರಲ್ಲಿ ಮುನ್ನೂರು ರೂಪಾಯಿ ಖರ್ಚು ಮಾಡಿದ್ರು ಕೂಡ ಮೂವತ್ತು ಸಾವಿರ ರೂಪಾಯಿ ನನಗೆ ಉಳಿತದೆ. ಆ ಮೂವತ್ತು ಸಾವಿರ ರೂಪಾಯಿನಲ್ಲಿ ಇದೇ ಥರ ನಾನು ಮುಂದುವರ್ಸ್ಕೊಂಡು ಹೋದ್ರೆ ನನಗೆ ಮುಂದಿನ ವರ್ಷಕ್ಕೆ ಇನ್ನೂ ಎರಡು ಹಸು ತಗೊಳಕ್ಕೆ ನನಗೆ ಶಕ್ತಿ ಬರ್ತದೆ. ಹಾಗಾಗಿ ಏನು ಹೇಳಿದ್ದೀನಿ, ಅವನಿಗೆ ಶೆಲ್ಟರ್ ಬೇಕು. ನಾವು ಕೊಡ್ತಕ್ಕಂಥ ಒಂದು ಕಾಲು ಲಕ್ಷದಿಂದ ಅವನು ಶೆಲ್ಟ್ರು ಮತ್ತೆ ಹಸು ಮಾಡ್ಕೊಳಕ್ ಆಗಲ್ಲ. ಈ ನರೇಗಾದಿಂದ ಏನಾಗಿದೆ, ಈಗ ನಮ್ಮ ಜಿಲ್ಲಾ ಪಂಚಾಯತಿಯ ಅಧೀನದಲ್ಲಿ ಕೆಲವು ಶೆಲ್ಟರ್ ಮಾಡ್ಕೊಡ್ಲಿಕ್ಕೆ ಕೂಡ ಪ್ರಾವಿಷನ್ಸ್ ಇದೆ ಅಂತ, ಶೆಲ್ಟರ್ ಮಾಡ್ಕೊಡಿ ಅಂತ ಹೇಳಿದೆ. ಶೆಲ್ಟರ್ ಅವ್ರ ಅರವತ್ತು ಸಾವಿರದ ಏನೋ ಪ್ರಾವಿಷನ್ ಇದೆ, ಅವ್ರು ಶೆಲ್ಟರ್ ಮಾಡಿಕೊಟ್ರೆ ಇವನು ಹಸು ತಗೊಂಡು ಸಾಕ್ಬೋದು, ಕುರಿ ಸಾಕಾಣಿಕೆ ಮಾಡ್ಬೋದು, ಕೋಳಿ ಸಾಕಾಣಿಕೆ ಮಾಡ್ಬೋದು. ಇಂಥ ಉದ್ಯಮಗಳನ್ನ ಯಂಗ್ಸ್ಟರ್ಸ್ ಒಟ್ಟು ನನಗೆ ಯಾವುದೇ ಕೆಲಸ ಆಗಲಿ ಮಾಡ್ತೀನಿ ಅಂತಕ್ಕಂಥ ಮನೋಭಾವನೆಯನ್ನು ಮೊದಲು ಬೆಳೆಸ್ಕೋಬೇಕು. ಹಿಂಜರಿಕೆ ಇರಬಾರ್ದು, ಆಮೇಲೆ ಕೀಳು ಮನೋಭಾವನೆ ಇಟ್ಕೋಬಾರ್ದು. ಯಾವ ಕೆಲಸ ಆದ್ರೂ ಕೂಡ ನಾನು ಮಾಡ್ತೀನಿ ಅಂತಕ್ಕಂಥದ್ದಕ್ಕೆ ಮುಂದೆ ಬರ್ತಕ್ಕಂಥದ್ದಾದ್ರೆ ಉದ್ಯಮಗಳು ಖಂಡಿತವಾಗ್ಲೂ ಆಗ್ಲಿಕ್ಕೆ ಸಾಧ್ಯತೆ ಇದೆ. ನಾನು ಯಾವ ಉದ್ಯಮಿನೂ ಆಗಿರ್ಲಿಲ್ಲ, ಆದ್ರೆ ಇವತ್ತು ಉದ್ಯಮಿ ಆಗಿದ್ದೆ ನಾನು. ನಾನು ಕೂಡ ಒಂದು ಬಡ ಕುಟುಂಬದಿಂದ ಬಂದಿರ್ತಕ್ಕಂಥನಾದ್ರೂ ಕೂಡ ಇವತ್ತು ಸೋಲಾರ್ ಕಂಪನಿಯನ್ನು ಮಾಡಿ ಉದ್ಯಮವನ್ನು ಸ್ಥಾಪನೆ ಮಾಡಿ ನನ್ನನ್ನೇ ಉದಾಹರಣೆಯಾಗಿ ಕೊಟ್ಟು ಹೇಳಿ, ಬಡತನ ಅಂತಕ್ಕಂಥದ್ದು ಯಾರಿಗೂ ಶಾಶ್ವತವಲ್ಲ, ಆದ್ರೆ ಜ್ಞಾನ ಸಂಪಾದನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಜ್ಞಾನ ಸಂಪಾದನೆ ಮಾಡ್ಕೊಳ್ಳಿ ಫಸ್ಟ್, ವಿದ್ಯಾವಂತರಾಗಿ ಫಸ್ಟ್ ಅಂತ. ಇದರಿಂದ ವಿದ್ಯೆ ಒಂದು ನಮ್ದಾದ್ರೆ ಆಗಿಸ್ಕೊಂಡ್ರೆ ಯಾವ ರೀತಿಯಲ್ಲಿ ಬೇಕಾದ್ರೂ ಇವತ್ತಿನ ಒಂದು ಪ್ರಚಲಿತ ವಿದ್ಯಮಾನಗಳಲ್ಲಿ ಹೇಗ್ ಬೇಕಾದ್ರೂ ಬದುಕಬಹುದು ಅಂತಕ್ಕಂಥ. ಓವರ್ ಆಲ್ ಆಗಿ ಭೋವಿ ಅಭಿವೃದ್ಧಿ ನಿಗಮದಿಂದ ಇಲ್ಲ ಅವಕಾಶ, ಸಮಾಜ ಕಲ್ಯಾಣ ಇಲಾಖೆಯಿಂದ ಇದೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ನೀವು ಕೆ ಎ ಎಸ್ ಮಾಡ್ಲಿಕ್ಕೆ ಅವಕಾಶ ಇದೆ, I A S ಮಾಡ್ಲಿಕ್ಕೆ ಅವಕಾಶ ಇದೆ. ಆ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ನೀವು ಡೆಲ್ಲಿಗಾದ್ರೂ ಹೋಗ್ಬೋದು, ಬೆಂಗಳೂರು, ಹೈದರಾಬಾದು ಎಲ್ಲಿ ಕೂಡ ಕೋಚಿಂಗ್ ಕ್ಲಾಸ್ಗಳಿಗೆ ಅವಕಾಶ ಇದೆ. ಅವರಿಗೆ ಸೌಲಭ್ಯ ಇದೆ, ವಸತಿ ಸೌಲಭ್ಯ ಇದೆ, ಟ್ರೈನಿಂಗ್ ಕೊಡ್ಲಿಕ್ಕೆ ಫೀಸ್ ಕಟ್ಟಲಿಕ್ಕೆ ಅವಕಾಶ ಇದೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ಸಾಕಷ್ಟು ಕಾರ್ಯಕ್ರಮಗಳು ಶಿಕ್ಷಣಕ್ಕೆ, ಉನ್ನತ ಶಿಕ್ಷಣಕ್ಕಿದೆ. ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಹೋಗಿ ಓದಲಿಕ್ಕೆ ಕೂಡ ಈ ಸ್ಕಾಲರ್ಶಿಪ್ ಪ್ರಾವಿಷನ್ ಇದೆ. Social welfare department ಓಟೆನಲ್ಲಿ ಒಂದು ಜಮೀನು ಕೊಟ್ಟಿದ್ದೆ ಮೂರು ಹೆಣ್ಮಕ್ಳಿಗೆ, ಜೀತದಾಳಾಗಿರ್ತಕ್ಕಂಥವ್ರು, ಜೀತದಾಳಗಳಿಂದ ಹೊರಬಂದಿರ್ತಕ್ಕಂಥವ್ರು, ಅವರಿಗೆ ಒಂದೊಂದು ಎಕರೆ ಜಮೀನನ್ನ ಕೊಡ್ಸಿದ್ವಿ. ಒಳ್ಳೆ ಗದ್ದೆ, ಒಳ್ಳೆ ಭೂಮಿ, ಫಲವತ್ತಾಗಿರ್ತಕ್ಕಂಥ ಭೂಮಿ. ಆ ಭೂಮಿಯಲ್ಲಿ ನಾನು ಕೇಳಿದೆ, ನೀವು ಇದನ್ನು ಹೇಗೆ ಬಳಸ್ಕೊಳ್ತೀರಿ ಅಂತ ಕೇಳಿದ್ರೆ, ಸ್ವಾಮಿ ನಾವು ಆರು ತಿಂಗಳು ಬೆಳೆದಿರ್ತಕ್ಕಂಥ ಭತ್ತ ನಮ್ಮ ಮನೆಗೆ ಬಳಸ್ಕೊಳ್ತೀವಿ, ಇನ್ನು ಆರು ತಿಂಗಳ ಭತ್ತ ನಾವು ಮಾರ್ತೀವಿ, ನಮಗೆ ಆದಾಯ ಬರ್ತದೆ ನಮಗೆ ಅಂತ ಹೇಳಿದೆ. ಸ್ವತಃ ನೀವೇ ಮಾಡಬೇಕು, ಬಾಡಿಗೆ ಯಾರಿಗೆ ಕೊಡ್ಬಾರ್ದು, ನಾವೇ ದುಡಿತೀವಿ, ನಾವಿಬ್ರು ಗಂಡ ಹೆಂಡತಿ ಒಂದು ಎಕರೆ ಭೂಮಿನ ದುಡಿಯೋಕ್ಕೆ ಶಕ್ತಿ ಇದೆ ಅಂತ ಹೇಳಿದರೆ, ಆ ಥರ ಅವಘಡಗಳಾಗಿರ್ತಕ್ಕಂಥವ್ರಿಗೆ ನಮಗೆ ಪ್ರಾವಿಷನ್ಸ್ ಇದೆ. ನನಗೆ ಬಂದಾಗಲಿಂದ ಈ ಥರ ಯಾವುದೇ ಒಂದು ಇನ್ನೂ ಬಂದಿಲ್ಲ, ಇನ್ಫಾರ್ಮೇಶನ್ಸ್ ಬಂದಿಲ್ಲ. ಕಚೇರಿಯಲ್ಲಿರ್ತಕ್ಕಂಥದ್ದು ಹನ್ನೊಂದು ಜಿಲ್ಲೆಗಳಲ್ಲಿ ಮಾತ್ರ, ಮತ್ತೆ ಹನ್ನೊಂದು ಜಿಲ್ಲೆಗಳಿಗೆ ಕಚೇರಿಯನ್ನು ಕೊಡಿ ಅಂತ ಬರೆದಿದ್ದೀವಿ. ಮತ್ತೆ ನನ್ನ ಮೂಲ ಉದ್ದೇಶವೂ ಕೂಡ ಪ್ರತಿ ಜಿಲ್ಲೆಯಲ್ಲೂ ಕೂಡ BHOVI ಅಭಿವೃದ್ಧಿ ನಿಗಮಕ್ಕೆ ಒಂದು ಶಾಶ್ವತವಾಗಿರ್ತಕ್ಕಂಥ ಜಾಗ ಮಾಡಬೇಕು ಮೊದಲು ಅಂತ ಇದ್ದೀನಿ. ಇವತ್ತೆಲ್ಲ ನಾಳೆ ಆ ಭೂಮಿ ಅಥವಾ ಬೆಲೆ ಜಾಸ್ತಿ ಆಗ್ತಾ ಹೋಗ್ತದೆ, ಈಗಲೇ ಒಂದು ಭೂಮಿಯನ್ನು ತೆಗೆದಿಟ್ಟು ನಿಗಮಕ್ಕೆ ಶಾಶ್ವತವಾಗಿರ್ತಕ್ಕಂಥ ಒಂದು ಕಚೇರಿಯನ್ನು ಮಾಡಬೇಕು ಅಂತ ಇದ್ದೀನಿ. Thank you very much. ನಮ್ಮ ಆಹ್ವಾನಕ್ಕೆ ತಾವೆಲ್ಲ ಬಂದು ಭೇಟಿ ಮಾಡಿ ನಮ್ಮ ಹತ್ರ ಚರ್ಚೆ ಮಾಡಿದ್ದಕ್ಕೆ ನಿಮ್ಗೆಲ್ರಿಗೂ ಧನ್ಯವಾದ.
Audio Jungle. Audio Jungle.